ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಸ್ನೇಹಿತರೆ, ಹಬ್ಬಕ್ಕೆ ಇವತ್ತು ಸ್ಪೆಷಲ್ carrot ಹೋಳಿಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಫಸ್ಟು ಹೂರಣ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಟ್ಬಿಡ್ತೀನಿ. ಅದಕ್ಕೆ ಬೇಕಾಗಿರೋ ವಸ್ತುಗಳನ್ನ ನೋಡ್ಕೊಳ್ಳೋಣ. 1/4 kgಯಷ್ಟು ಮೈದಾ ತೆಗೆದಿಟ್ಕೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ತೆಗೆದಿಟ್ಕೊಂಡಿದ್ದೀನಿ, ಆನಂತರ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ನೀರು ಅಂದರೆ ಹಿಟ್ಟು ಕಲಸ್ಲಿಕ್ಕೆ ಬೇಕಾಗುವಷ್ಟು, ಆನಂತರ ಎಣ್ಣೆ. ನೋಡಿ, ಸ್ವಲ್ಪ ಉಪ್ಪು ಬೇಕಾದರೂ ಕೂಡ ಹಾಕೋಬೋದು ಒಂದು ಚಿಟಿಕೆ, ಅದು ಪ್ಯೂರ್ಲಿ ಆಪ್ಷನಲ್ಲು. ಕಲ್ಸೋದು ನೋಡೋಣ. ಮೊದಲನೇದಾಗಿ ಒಂದು ಬಟ್ಲು ತೆಗೆದುಕೊಂಡು ಆ ಬಟ್ಲಿಗೆ ಮೈದಾ, ಆನಂತರ ಈ ಚಿರೋಟಿ ರವೆ, ಸ್ವಲ್ಪ ಅರಿಶಿನ, ಇದು ಮೂರನ್ನು ಹಾಕಿಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಹಾಗೆ ಡ್ರೈ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಉಪ್ಪನ್ನ ಹೇಳಿದ್ನಲ್ಲ, ಪ್ಯೂರ್ಲಿ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಈಗ ನೀಟಾಗಿ ಇದನ್ನು ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ನೋಡ್ಕೊಳ್ತಾ ನೋಡ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳುವಾಗಿರಬೇಕು, ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈಗ ಕಲಸಾಗಿದೆ. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿದ್ದಿಸ್ಕೊಳ್ತೀನಿ. ಚೆನ್ನಾಗಿ ಈ ರೀತಿ ಮಿದ್ದಿಸ್ಕೋಬೇಕು. ಮಿದ್ದಿಸ್ಕೊಂಡ ನಂತರ ಈ ರೀತಿ ತಟ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಮಿನಿಮಮ್ ಅಂತ ಅಂದರೂ ಒಂದು 2ರಿಂದ 3 ಅವರು ನೆಂದರೆ ತುಂಬ ಚೆನ್ನಾಗಿ ಬರುತ್ತಿದು ಒಬ್ಬಟ್ಟು. ನೋಡಿ, ಈಗ ಹೂರ್ಣ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. 1/4 kg carrot ತೆಗೆದುಕೊಂಡಿದ್ದೀನಿ. ಸೊ ಕಪ್ ಮೆಷರ್ಮೆಂಟಲ್ಲಿ ತೊಗೊಳೋದಾದರೆ 2 ಕಪ್ನಷ್ಟು ಕ್ಯಾರೆಟು ತೆಗೆದಿಟ್ಕೊಂಡಿದ್ದೀನಿ. ಮೇಲ್ಗಡೆ ಸಿಪ್ಪೆ ತೆಗೆದು ನೀಟಾಗಿ ಗ್ರೇಟರಲ್ಲಿ ಗ್ರೇಟ್ ಮಾಡಿ ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ನೀರು ಹಾಕಿಲ್ಲ. ಸೊ 2 ಕಪ್ಪು ಕ್ಯಾರೆಟ್ಗೆ 1 3/4 ಕಪ್ನಷ್ಟು ಸಕ್ಕರೆ. ಸೊ ಗೊತ್ತಾಯ್ತಲ್ಲ, 2 ಕಪ್ ಕ್ಯಾರೆಟು ಬಟ್ 1 3/4 ಕಪ್ನಷ್ಟು ಸಕ್ಕರೆ ಹಾಕೋಬೇಕಾಗತ್ತೆ. ಆನಂತರ ಚಿರೋಟಿ ರವೆ ಒಂದು 3 ಟೇಬಲ್ ಸ್ಪೂನು, ಆನಂತರ ಬಾದಾಮ್ ಪೌಡ್ರು ಅಷ್ಟೇ ಕೂಡ 3 ಟೇಬಲ್ ಸ್ಪೂನಷ್ಟು ತೆಗೆದುಕೊಳ್ಳಿ. ಆನಂತರ ತುಪ್ಪ 1 ಟೇಬಲ್ ಸ್ಪೂನಷ್ಟು, ಏಲಕ್ಕಿ ಪುಡಿ ಅರ್ಧ ಟೀ ಸ್ಪೂನಷ್ಟು. ಇದಿಷ್ಟು ಬೇಕಾಗತ್ತೆ. ಮಾಡೋ ವಿಧಾನ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಈ ಚಿರೋಟಿ ರವೆನ ಸಣ್ಣ ಉರಿನಲ್ಲಿ ಸ್ವಲ್ಪ ಬೆಚ್ಚಗಾಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಉರಿಯೋದ್ರಿಂದ ರಾ ಸ್ಮೆಲ್ ಹೋಗುತ್ತೆ. ಸೊ ಈಗ ಹುರಿದಾಗಿದೆ, ಅದೇ ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅದೇ ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕಾದ ನಂತರ ಕ್ಯಾರೆಟ್ನ ಹಾಕ್ಕೊಳ್ಳೋಣ. ನೆನಪಿನಲ್ಲಿರಲಿ, ಕ್ಯಾರೆಟಲ್ಲಿ ಏನಾದರೂ ದಪ್ಪ ದಪ್ಪ ತುರಿ ಏನಾದರೂ ಇತ್ತು ಅಂದರೆ ಅದನ್ನು ದಯವಿಟ್ಟು ತೆಗೆದಾಕ್ಬಿಡಿ. ನಾವು ಒಬ್ಬಟ್ಟು ತಟ್ಟಬೇಕಾದ್ರೆ ಕಷ್ಟ ಆಗುತ್ತೆ. ಈಗ ನೋಡಿ, ಇದು ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲೇ.
ನೋಡ್ತಾನೆ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂತ ನೀವೇ ಗಮನಿಸ್ಬೋದು. ಸೊ ಈಗ ಹುರಿದಾಗಿದೆ. ಈಗ ನಾನು ಏನು ಮಾಡ್ತೀನಿ, ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ನಷ್ಟು ಇಟ್ಕೊಂಡಿದ್ದೀನಲ್ಲ ಸಕ್ಕರೆ, 2 ಕಪ್ಪಲ್ಲಿರೋದನ್ನು ಹಾಕ್ಕೊಂಡು ಈ ಏಲಕ್ಕಿ ಪುಡಿ ಇದೆಯಲ್ಲ ಇದನ್ನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ. ನೋಡಿ, ಯಾವುದೇ ಕಾರಣಕ್ಕೂ ಒಂದು ಹನಿ ಕೂಡ ನೀರು ಇದಕ್ಕೆ ಮಿಕ್ಸ್ ಮಾಡಬಾರ್ದು. ನೀರು ಹಾಕ್ತು ಅಂದರೆ ಒಬ್ಬಟ್ಟು ಚೆನ್ನಾಗಿ ಬರೋದಿಲ್ಲ, ಹೋಗ್ಬಿಡತ್ತೆ. ನೀವು ನೋಡ್ತಾ ಇದ್ದಾಗೇ ಸಕ್ಕರೆಯಲ್ಲಿರುವಂಥ ತೇವಾಂಶ ಬಿಟ್ಕೊಳ್ತಾ ಬರುತ್ತೆ. ಸೊ ನೋಡಿ, ಈಗ ನಾನು ಬಾದಾಮಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಪೌಡರು ಮನೇಲೇ ಮಾಡಿರೋದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈಗ ಕ್ಯಾರೆಟ್ ಬೆಂದಿದೆ. ಈಗ ನಾನೇನು ಮಾಡ್ತೀನಿ, ಒಂದೊಂದೇ ಒಂದೊಂದು ಟೇಬಲ್ ಸ್ಪೂನು ಚಿರೋಟಿ ರವೆನ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಬೆಂದ ನಂತರನೇ ಕ್ಯಾರೆಟು ಚೆನ್ನಾಗಿ ಬೆಂದ ನಂತರನೇ ಹಾಕ್ಕೋಬೇಕು ಚಿರೋಟಿ ರವೆ, ಇದು ಗಮನದಲ್ಲಿಟ್ಕೊಳ್ಳಿ. ಈಗ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಗಟ್ಟಿಯಾಗಿದೆಯಾ ಅಥವಾ ತೆಳು ಕನ್ಸಿಸ್ಟೆನ್ಸಿ ಇದೆಯಾ ಅಂತ. ಆವಾಗ ನೋಡ್ಕೊಳ್ತಾ ನೋಡ್ಕೊಳ್ತಾ ಇರೋ ಚಿರೋಟಿ ರವೆನೆಲ್ಲ ಹಾಕ್ಕೊಳ್ಳಿ. ನಾನು 3 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಫುಲ್ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚಿರೋಟಿ ರವೆ ಹಾಕಿದ ನಂತರ ಎರಡೇ ಎರಡು ನಿಮಿಷಗಳ ಕಾಲ ಮಾತ್ರ ಇದನ್ನು ಫ್ರೈ ಮಾಡ್ಕೋಬೇಕು. ಆನಂತರ ಇಮಿಡಿಯೇಟು ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಆರ್ಲಿಕ್ಕೆ ಇಡ್ತಾ ಇದ್ದೀನಿ. ಈಗ ನೋಡಿ, ಕಂಪ್ಲೀಟಾಗಿ ಆರಿದೆ. ಈಗ 2 ಗಂಟೆಗಳ ಕಾಲ ಆರಿದ ನಂತರನೇ ನಾನು ಮುಟ್ಟು ತೋರಿಸ್ತಾ ಇರೋದು. ಈಗ ಮುಟ್ಟು ನೋಡಿದ್ರೆ ತುಂಬ ತಣ್ಣಗಿದೆ. ಈಗ ನೋಡಿ, ಉಂಡೆಗಳನ್ನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಹೂರ್ಣ ಕೂಡ ರೆಡಿ ಇದೆ, ಉಂಡೆ ಕೂಡ ಆಗಿದೆ. ಈಗ ನಾನು ಒತ್ತೋದನ್ನ ತೋರಿಸ್ತೀನಿ. ಸೊ ಈಗ ನೋಡಿ, ಹೂರ್ಣ ರೆಡಿ ಇದೆ ಅಲ್ವಾ, ಅದನ್ನು ಒಮ್ಮೆ ಈ ರೀತಿ ಮಿದ್ದಿಸ್ಕೊಳ್ಳೋಣ. ನಾವು ಮಾಡೋ ಮುಂಚೆ ಒಂದ್ಸತಿ ಮಿದ್ದಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಆನಂತರ ನಾನಿಲ್ಲಿ ಎಣ್ಣೆದು ಕವರ್ ಬರುತ್ತೆ ನೋಡಿ, ಎಣ್ಣೆ ಪ್ಯಾಕೆಟ್ ಎಣ್ಣೆದು ಕವರು, ಆ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೈದಾ ಹಿಟ್ಟನ್ನ ತೆಗೆದುಕೊಂಡು ಕೈ ಮೇಲೆ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಒತ್ಕೊಳ್ಳೋಣ. ಈಗ ಮಾಡಿಟ್ಕೊಂಡಿರುವಂಥ ಹೂರ್ಣನ ಮಧ್ಯದಲ್ಲಿ ಇಟ್ಕೊಳ್ಳೋಣ. ಈಗ ಕನಕನ ಸುತ್ತಲೂ ಈ ರೀತಿ ಕ್ಲೋಸ್ ಮಾಡ್ಕೊಳ್ತಾ ಬರೋಣ. ನೋಡ್ತಿದ್ದೀರಲ್ಲ ಯಾವ ರೀತಿ ಅಂತ. ಈಗ ಎಕ್ಸ್ಟ್ರಾ ಏನಾದರೂ ಉಳೀತು ಅಂತ ಅಂದರೆ ಇದನ್ನು ತೆಗೆದು ಸೈಡ್ಗೆ ವಾಪಸ್ಸು ಹಾಕ್ಕೊಳ್ಳೋಣ. ಈಗ ಒಂದ್ಸತಿ ಈ ರೀತಿ ಮಾಡ್ಕೊಳ್ಳಿ ಬಾಲ್ ಥರ. ಈಗ ನೀಟಾಗಿ ಪ್ರೆಸ್ ಮಾಡಿಬಿಡಿ. ನೋಡಿ, ಮೇಲ್ಗಡೆ ಇರೋದು ನನ್ನ ಕೈಯಲ್ಲಿ ಮೆತ್ಕೊಂಡಿದ್ದಿದ್ದು. ಸೊ ಒಬ್ಬಟ್ಟೇನು ಕಿತ್ತೋಗೋದಿಲ್ಲ, ತಲೆ ಕೆಡಿಸ್ಕೋಬೇಡಿ. ನೀಟಾಗಿ ಈ ರೀತಿ ಬೆರಳಿನ ಸಹಾಯದಿಂದ ಒತ್ಕೋಬೇಕು. ನಿಮಗೆ ಒತ್ತಲಿಕ್ಕೆ ಆಗೋದಿಲ್ಲ ಮೇಡಮ್ ಅಂತ ಅಂದರೆ ಲಟ್ಟಣಿಗೆ ಬರುತ್ತಲ್ಲ, ಲಟ್ಟಣಿಗೆನ ತಗೊಂಡು ನೀಟಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನೋಡಿ ಈ ರೀತಿ ಎಳ್ಕೊಳ್ತಾ ಬನ್ನಿ. ಇದು ಇನ್ನೂ ಈಸಿ ಮೆಥಡು, ಹೆಂಗಾದರೂ ಬರುತ್ತೆ, ಎಷ್ಟು ತೆಳುಗೆ ಬೇಕಾದರೂ ಲಟ್ಟಿಸ್ಕೋಬೋದು. ಆದಷ್ಟು ತುಂಬ ತೆಳುಗೆ ಲಟ್ಟಿಸ್ಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೋಡಿದ್ರಿ ಅಲ್ವಾ. ಈಗ ನಾನೇನು ಮಾಡ್ತೀನಿ, ಇದನ್ನು ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಲ್ಲ, ಹಂಚ ಮೇಲೆ ಹಾಕ್ಕೊಳ್ತೀನಿ.
ನಿಧಾನಕ್ಕೆ ಕೈ ಮೇಲೆ ಈ ರೀತಿ ಈ ಎಣ್ಣೆ ಕವರ್ನ ಈ ರೀತಿ ಇಟ್ಕೊಂಡು ನೀಟಾಗಿ ಈ ರೀತಿ ಓಪನ್ ಮಾಡಿಕೊಂಡು ನೋಡಿ ಈ ರೀತಿ ಮಗ್ಚಾಕಿದ್ರೆ ಆಯಿತು. ಈಗ ಒಂದು ಸೈಡ್ ಆದ ನಂತರನೇ ಇನ್ನೊಂದು ಸೈಡು ನಾವು ಮಗ್ಚಾಕೊಳ್ಳೋಣ. ಇದಕ್ಕೆ ಎಣ್ಣೆ ಹಾಕೋಬೇಕಾಗತ್ತೆ. ನೀವು ಎಣ್ಣೆ ಹಾಕಿದ್ರೆ ನನ್ನ ಪ್ರಕಾರ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಈಗ ಆಗಿದೆ ನೋಡಿ. ಈಗ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಇದೇ ರೀತಿ ಉಳಿದಿರುವಂತಹ ಎಲ್ಲ ಹೋಳಿಗೆಗಳನ್ನು ಮಾಡ್ಕೊಳ್ಳೋಣ. ನೋಡಿ ಇದೆಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಸೊ ಇದು ಕೂಡ ಆಗಿದೆ. ಇದೇ ರೀತಿ ಎಲ್ಲ ಹೋಳಿಗೆಗಳನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಈ ಹಬ್ಬಕ್ಕೆ ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಾಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸ್ಬೇಕಾಗಿ ಕೇಳ್ಕೊಳ್ತೀನಿ. ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಯಾವ ರೀತಿ ತುಂಬ ಸುಲಭವಾಗಿ ಕ್ಯಾರೆಟ್ ಹೋಳಿಗೆ ಮಾಡೋದು ಅಂತ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.